ಮಾಡ್ತದೆ ಅಂತ.
ಅಲ್ಲಿ ಬುಕ್ಸ್ ಇದೆಯಲ್ಲ.
ಅಣ್ಣ, ನೀವು ಬನ್ನಿ ಇಲ್ಲಿ, ಯಾರ್ಯಾರ ಹೆಸರು ಹೇಳಿ ಅತಿಥಿ.
ದೇವನಹಳ್ಳಿ ಕೋಡಿಮಂಚೇನಹಳ್ಳಿಯ ಸಿದ್ಧಗಂಗಾ ಗೃಹ ಗ್ರಂಥಾಲಯದಲ್ಲಿ ಹಮ್ಮಿಕೊಂಡಿದ್ದ ರೈತ ದಿನಾಚರಣೆ ಉದ್ಘಾಟಿಸಿ ಗುರುಸಿದ್ದಯ್ಯ ಮಾತನಾಡಿ, ರೈತ ದೇಶದ ಬೆನ್ನೆಲುಬಾಗಿದ್ದಾನೆ. ಆಹಾರ ನೀಡುವ ರೈತರಿಗೆ ಗೌರವಿಸುವ ಕೆಲಸ ಮಾಡಬೇಕು. ವಿಶ್ವಕ್ಕೆ ರೈತರಿಂದಲೇ ಆಹಾರ ಸಿಗ್ತಿದೆ. ಉತ್ತಮ ಶಿಕ್ಷಣದ ಜೊತೆಗೆ ಕೃಷಿಗೆ ಹೆಚ್ಚು ಮಹತ್ವ ಕೊಡಬೇಕು ಅಂದರು.
ಈ ಪ್ರಪಂಚದಲ್ಲಿ ಯಾರೂ ಬದುಕಲಾರರು. ರೈತನ ರೈತ ಬೆಳೆದಾಗಲೇ ನಾವೆಲ್ಲ ಬದುಕಬೇಕಾದ್ರೆ ಆಹಾರ ಮೊದಲು, ಆಮೇಲೆ ಓದು. ಊಟ ಮಾಡಿದ ಮೇಲೆ ನಾವು ಓದೋಕ್ಕೆ ಸಾಧ್ಯ. ಆ ಊಟನೇ ಮಾಡಿಲ್ಲ ಅಂದರೆ ನಾವು ಮೇಷ್ಟ್ರು ಹೇಳ್ಕೊಟ್ಟಿದ್ದು ಸಹ ಕಲಿಯೋಕ್ಕಾಗಲ್ಲ. ಅದ್ರ ಜೊತೆಗೆ ಆರೋಗ್ಯ ಭಾಗ್ಯ, ಸಂಸ್ಕೃತಿ, ಆಚಾರ ವಿಚಾರ ಇದನ್ನೆಲ್ಲ ಪಾಲಿಸ್ಕೊಂಡು ಹೋಗ್ಬೇಕು. ನಾವು ಪ್ರಪ್ರಥಮವಾಗಿ ರೈತರಿಗೆ ಸದಾ ನೆನೀಬೇಕು. ಅವರ ಅನ್ನ, ಅವರ ದುಡಿಮೆಗೆ, ಅವರ ಪರಿಶ್ರಮಕ್ಕೆ ಬೆಲೆಯನ್ನು ಕಟ್ಟೋಕ್ಕಾಗಲ್ಲ. ಇದನ್ನು ಹೇಳಿ ನಾನೊಂದು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ವೇಳೆ ಕೃಪಾಕರ ರೆಡ್ಡಿ, ರಾಜಣ್ಣ, ಸುಬ್ರಹ್ಮಣಿ, ನಾರಾಯಣಸ್ವಾಮಿ, ರಾಜ್ಯ ಘಟಕದ ರೈತ ಸಂಘದ ಉಪಾಧ್ಯಕ್ಷ ಮೂರ್ತಿ, ರಾಜ್ಯಾಧ್ಯಕ್ಷ ಬುಡ್ಡೇಗೌಡ ಹಾಜರಿದ್ದರು. ಹೈದರ್ ಸಾಬ್, ದೇವನಹಳ್ಳಿ, Royals Kannada.
ನಾವು ಸಾರಿ ನಮ್ಮ ಸಾರ್ವಜನಿಕರು ಯಾವ ಥರ ಹತೋಟಿಗೆ ತಗೋಬೇಕು.